CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಫೆಬ್ರವರಿ 9ರಿಂದ ಧಮ್ಮ ಪ್ರವಚನ, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮನವಿ ರಾಜಪ್ಪ ಗುನ್ನಳ್ಳಿ. ಬೃಹತ್ ಕ್ಯಾನ್ಸರ್ ಜಾಗೃತಿ ಅಭಿಯಾನಕ್ಕೆ ಚಾಲನೆ. ಜನರಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಬಹುಮುಖ್ಯವಾಗಿದೆ, ಡಿಎಚ್ಒ ಡಾಕ್ಟರ್ ಧ್ಯಾನೇಶ್ವರ್ ನಿರ್ಗುಡೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸುವ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೂಚನೆ. ಜನಿಸುವ ಮಗು ಹೆಚ್ಚು ಭಾರವಿದ್ದರೂ ಹೆರಿಗೆಯಲ್ಲಿ ಸಮಸ್ಯೆ ಆಗುವುದಿಲ್ಲ, ಡಾಕ್ಟರ್ ಜ್ಯೋತಿ ನಿಂಬುರೆ. ಹಾಗೂ ಪಿಎಂ ಆವಾಸ್ ಯೋಜನೆ ಅವರ ಕ್ಷೇತ್ರಕ್ಕೆ 11,217 ಮನೆಗಳು ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾಡುವ ಅಧಿಕಾರಿಗಳಿಗೆ ಸೂಚಿಸಿದ ಶಾಸಕ ಚವ್ಹಾಣ್. ಭಾರತೀಯ ಬೌದ್ಧ ಮಹಾಸಭೆಯಿಂದ ಫೆಬ್ರವರಿ 9ರಿಂದ 16ರವರೆಗೆ ನಗರದ ಸಿದ್ಧಾರ್ಥ ಕಾಲೇಜು ಆವರಣದಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಬೌದ್ಧ ಮಹಾಸಭೆ ಜಿಲ್ಲಾಧ್ಯಕ್ಷ ರಾಜಪ್ಪ ಗುನ್ನಳ್ಳಿ ತಿಳಿಸಿದರು. ಅವರು ಇಲ್ಲಿಯ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ನಗರದ ಸಿದ್ಧಾರ್ಥ ಕಾಲೇಜು ಆವರಣದಲ್ಲಿ ಸಾಯಂಕಾಲ 6:30 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೆ ಪ್ರವಚನ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಕಳೆದ 2009ರಿಂದ ಪ್ರಾರಂಭಿಸಲಾದ ಧಮ್ಮ ಪ್ರವಚನ ಕಾರ್ಯಕ್ರಮವು ನಿರಂತರವಾಗಿ ನಡೆಸಲಾಗುತ್ತಿತ್ತು. ಮಧ್ಯದಲ್ಲಿ ಕೋವಿಡ್ ಮಹಾಮಾರಿ ಕಾಯಿಲೆ ಸಂದರ್ಭದಲ್ಲಿ ಸ್ಥಗಿತಗೊಳಿಸಲಾಯಿತು ಎಂದರು. ಸಮಾಜವನ್ನು ಒಗ್ಗೂಡಿಸುವುದು, ಬುದ್ಧರ ಸಂದೇಶವನ್ನು ಜೀವನದಲ್ಲಿ ಅನುಸರಿಸಿಕೊಂಡು ಶಾಂತಿ ನೆಮ್ಮದಿಯಿಂದ ಬದುಕುವ ಉದ್ದೇಶದಿಂದ ಧಮ್ಮ ಪ್ರವಚನ ನಡೆಸಲಾಗುತ್ತಿದೆ ಎಂದರು. ಒಂದು ವಾರ ನಡೆಯುವ ಪ್ರವಚನದಲ್ಲಿ ವಿವಿಧ ವಿಷಯಗಳ ಮೇಲೆ ಪೂಜ್ಯರು ಆಶೀರ್ವಚನ ನೀಡಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭದ ಧಮ್ಮದರ್ಶನ ಭೂಮಿ ವೈಶಾಲಿ ನಗರ ಆಂದೋಲನ ಪೂಜ್ಯ ಭಂತೆ ಧಮ್ಮಾನಂದ ಮಹಾಥೇರ ವಹಿಸುವರು. ಧಮ್ಮ ಪ್ರಬೋಧ ಮಹಾರಾಷ್ಟ್ರ ಪೂಜ್ಯ ಭಂತೆ ಮಹಾವೀರ್ ಧಮ್ಮ ಪ್ರಬೋಧನೆ ಮಾಡುವರು ಎಂದು ತಿಳಿಸಿದರು.
ಅರ್ಥಾತ್ ಭಾರತೀಯ ಬೌದ್ಧ ಮಹಾಸಭೆ ತಾಲೂಕಾ ಹಾಗೂ ಜಿಲ್ಲಾ ಶಾಖೆಯ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಧಮ್ಮ ಪ್ರವಚನ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಬಂತೆ ಸಂಘರಗಿತ್ ವೈಶಾಲಿನಗರ ಆಣದೂರವರನ್ನು ಕೂಡ ನಾನು ಪರಿವಾರ ವಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಾ, ಜಿಲ್ಲೆ ಹಾಗೂ ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸಮಸ್ತ ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿ ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ವರ್ಷಗಳ ಹಿಂದೆ ಅಂದರೆ 2009-10ರಿಂದ ಬೀದರ್ ಜಿಲ್ಲೆಯ ಸಿದ್ಧಾರ್ಥ ಕಾಲೇಜಿನಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ನಿರಂತರವಾಗಿ ನಡೆದುಕೊಂಡು ನಾವು ಬಂದಿದ್ದೇವೆ. ಮುಂದೆ ಈ ಕರೋನಾ ಮಹಾಮಾರಿಯ ನಿಮಿತ್ತವಾಗಿ ಕೆಲವು ವರ್ಷಗಳ ಈ ಒಂದು ಕಾರ್ಯಕ್ರಮ ಸ್ಥಗಿತಗೊಂಡಿತ್ತು. ತದನಂತರ ಈ ಒಂದು ಧಮ್ಮ ಪ್ರವಚನ ಕಾರ್ಯಕ್ರಮದ ಮುಖಾಂತರ ಸಮಾಜದ ಜನತೆಯನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ, ಪೂಜ್ಯ ಭಿಕ್ಕು ಸಂಘದ ಆಹ್ವಾನದ ಜೊತೆಗೆ ಸಮಾಜದಲ್ಲಿ ಒಂದು ಶಾಂತಿ, ಸುವ್ಯವಸ್ಥೆ, ಸದಾಚಾರ, ಅಂಧಶ್ರದ್ಧೆಯಿಂದ ಹೊರಗೆ ಬರ್ತಕ್ಕಂಥದ್ದು, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಹತ್ತು ಹಲವಾರು ವಿಚಾರಗಳನ್ನಿಟ್ಟುಕೊಂಡು 2009-10ನೇ ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮ ಕೆಲವು ಕಾರಣಾಂತರದಿಂದ ಅದು ಸ್ಥಗಿತಗೊಂಡಿತ್ತು. ಪುನಃ ಈ ವರ್ಷ ದಿನಾಂಕ 9 ಫೆಬ್ರವರಿ 2025ರಿಂದ 16ನೇ ಫೆಬ್ರವರಿ 2025ರವರೆಗೆ ಈ ಒಂದು ಧಮ್ಮ ಪ್ರವಚನ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ನೀಡಲಿಕ್ಕೆ ಬರ್ತಕ್ಕಂಥ ಪೂಜ್ಯ ಭಂತೆ ಧಮ್ಮಾನಂದ್ ಮಹಾಥೇರೋ ವೈಶಾಲಿ ನಗರ್ ಆಂದೂರ್, ಪೂಜ್ಯ ಭಂತೆ ಮಹಾವೀರೋ ಅಹಮದ್ ನಗರ್ ಮಹಾರಾಷ್ಟ್ರ, ಪೂಜ್ಯ ಭಂತೆ ವರಜ್ಯೋತಿ ವೈಶಾಲಿ ನಗರ್ ಆಂದೂರ್, ಪೂಜ್ಯ ಭಂತೆ ಮನೋರಕಿತ್ ಕೊಳ್ಳೇಗಾಲ ಮೈಸೂರು, ಪೂಜ್ಯ ಭಂತೆ ಧಮ್ಮನಾಗ್ ಹತ್ಯಾಳ್ ಬಸವ ಕಲ್ಯಾಣ್, ಪೂಜ್ಯ ಭಂತೆ ಬೋಧಿರತ್ನ ಹಿಪ್ಪಳಗಾಂವ್, ಪೂಜ್ಯ ಭಂತೆ ಜ್ಞಾನಸಾಗರ್ ಥೇರೋ ವೈಶಾಲಿ ನಗರ್, ಪೂಜ್ಯ ಭಂತೆ ರೇವತ್ ಅನಾಥ್ ಪಿಂಡಕ ಬುದ್ಧವಿಹಾರ್ ರೇಕುಳಗಿ, ಪೂಜ್ಯ ಭಂತೆ ಡಾಕ್ಟರ್ ಕಲ್ಯಾಣ್ ಶ್ರೀ ಮೈಸೂರು, ಪೂಜ್ಯ ಭಂತೆ ಧರ್ಮಪಾಲ್ ಅನಾಥ್ ಪಿಂಡಕ ಬುದ್ಧವಿಹಾರ್ ರೇಕುಳಗಿ, ಪೂಜ್ಯ ಭಂತೆ ಸಂಗರಕಿತ್ ವೈಶಾಲಿ ನಗರ್ ಆಂದೂರ್, ಪೂಜ್ಯ ಭಂತೆ ಧಮ್ಮದೀಪ್ ದೇವನಾಂಪ್ರಿಯ ಬುದ್ಧವಿಹಾರ್ ಹಾಲಳಿಕೆ, ಪೂಜ್ಯ ಭಂತೆ ಧಮ್ಮಕೀರ್ತಿ ಅಮಲಾಪುರ್. ಹೀಗೆ ದಿನಾಂಕ 9ರಿಂದ ಪ್ರಾರಂಭವಾಗಿ ನಿರಂತರವಾಗಿ 16ನೇ ತಾರೀಕುವರೆಗೆ ವಿವಿಧ ವಿಷಯಗಳ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಪೂಜ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸೇವೆಯನ್ನು ಕೊಡಲಿದ್ದಾರೆ.
ನಮ್ಮ ಸಂಗಾತಿ ರತ್ನಗಳಿಗೆ ವಂದಿಸಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಭಾರತೀಯ ಬೌದ್ಧ ಮಹಾಸಭೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರುವಂತಹ ಒಂದು ಸಂಸ್ಥೆ. ರಾಗ, ದ್ವೇಷ, ಮೋಹಕ್ಕೆ, ಮೂಢನಂಬಿಕೆಗೆ, ಅಜ್ಞಾನಕ್ಕೆ ಒಳಗಾಗಿ ಅಶಾಂತಿಯ ಜೀವನವನ್ನು ನಡೆಸುತ್ತಿರುವ ಭಾರತ ದೇಶದ ಒಂದು ಜನತೆಯ ಮಾನಸಿಕ ಶಾಂತಿಗಾಗಿ ತಥಾಗತ ಭಗವಾನ್ ಬುದ್ಧರು ಬೋಧನೆ ಮಾಡಿರ್ತಕ್ಕಂಥ ಧಮ್ಮದ ಅವಶ್ಯಕತೆ ಇದೆ.
ಯಾಕಂದರೆ ಭಗವಾನ್ ಬುದ್ಧರು ಏನು ಹೇಳ್ತಾರೆ? ಸಬ್ಬದಾನಂ ಧಮ್ಮದಾನಂ ಜಿನಾತಿ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಧಮ್ಮದಾನ. ಧಮ್ಮ ಪ್ರವಚನಗಳನ್ನು ಮಾಡಿಸುವ ಮೂಲಕ ಮನುಷ್ಯನ ಜೀವನದಲ್ಲಿರ್ತಕ್ಕಂಥ ರಾಗದ್ವೇಷವನ್ನು ದೂರ ಮಾಡುವಂಥ ಪ್ರಯತ್ನ ಇದಾಗಿದೆ. ಅಜ್ಞಾನ ದೂರ ಮಾಡುವಂಥದ್ದು, ಮೂಢನಂಬಿಕೆಯನ್ನು ದೂರ ಮಾಡುವಂಥದ್ದು, ಜಾತೀಯತೆಯನ್ನು ದೂರ ಮಾಡುವಂಥದ್ದು ಇದೊಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ಕೊಲೆ ಮಾಡ್ತಕ್ಕಂಥವನನ್ನು ಕೊಲೆ ಮಾಡದಂತೆ ಈ ಒಂದು ಕಾರ್ಯಕ್ರಮ ತಡೆಯುತ್ತೆ. ಕಳ್ಳತನ ಮಾಡುವನನ್ನು ಕಳ್ಳತನ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ವ್ಯಭಿಚಾರ ಮಾಡುವನನ್ನು ವ್ಯಭಿಚಾರ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ಸುಳ್ಳು ಮೋಸಗಾರ ಮಾಡ್ತಕ್ಕಂಥವರನ್ನು ಸತ್ಯವಂತರನ್ನಾಗಿ ಈ ಕಾರ್ಯಕ್ರಮ ಪರಿವರ್ತನೆ ಮಾಡುತ್ತೆ. ನಶಾಲಿ ವಸ್ತುಗಳನ್ನು, ಗಾಂಜಾಗಳನ್ನು ಸೇವನೆ ಮಾಡ್ತಕ್ಕಂಥ ಜನಗಳನ್ನು ಶೀಲವಂತರನ್ನಾಗಿ ಮಾಡ್ತಕ್ಕಂಥ ಈ ಒಂದು ಕಾರ್ಯ ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕವಾಗಿದೆ. ಹಾಗಾಗಿ ಧಮ್ಮದ ಒಂದು ಜ್ಞಾನವನ್ನು ಪಡೆದುಕೊಳ್ಳುವ ಸಲುವಾಗಿ ಎಲ್ಲ ಜಾತಿಯ ಜನರು, ಯಾಕಂತಂದರೆ ಬುದ್ಧ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಭಗವಾನ್ ಬುದ್ಧರ ಧಮ್ಮದಲ್ಲಿ ಎಲ್ಲ ಜಾತಿಯವರು ಧಮ್ಮವನ್ನು ದೀಕ್ಷೆಯನ್ನು ಪಡೆದು ಧಮ್ಮವನ್ನು ಪಾಲನೆ ಮಾಡಿದವರು ಇದ್ದಾರೆ ಇತಿಹಾಸದಲ್ಲಿ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಜಾತಿ ಜನಾಂಗದವರು ಯಾವುದೇ ತಾರತಮ್ಯ ಮಾಡದೇನೆ ಭಗವಾನ್ ಬುದ್ಧರ ಈ ಒಂದು ನಿರ್ವಾಣದ ಮಾರ್ಗವನ್ನು ಅರಿತು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಯನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂಥೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಬಂತೆ ಸಂಘರಕ್ಷಿತ ಧಮ್ಮ ದರ್ಶನ ಭೂಮಿ ವೈಶಾಲಿ ನಗರ ಅಣದೂರು ವತಿಯಿಂದ ಎಲ್ಲ ಉಪಾಸಕ ಉಪಾಸಕಿಯರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಕರೆದಿರುವಂಥ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ, ತಥಾಗತರು ಒಂದು ಕಡೆ ಹೇಳ್ತಾರೆ, ಬೇಡಿದವರಿಗೆ ವರವನ್ನು ನೀಡುವಂಥ ಅಗೋಚರ ಶಕ್ತಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ವ್ಯಕ್ತಿ ತನ್ನ ಸಮಸ್ಯೆಗಳಿಗೆ ತಾನೇ ಪರಿಹಾರನ ಕಂಡುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತ ಸಮಾಜ ಇಂಥ ಸ್ಥಿತಿಯಲ್ಲಿದೆಯಪ್ಪ ಅಂತ ಹೇಳಿದ್ರೆ, ಅನಾವಶ್ಯಕ ವಸ್ತುಗಳ ಬಗ್ಗೆ ಚಿಂತನೆ ಮಾಡಿ ತನ್ನನ್ನು ತಾನು ಅದರಲ್ಲಿ ಲೀಡ್ ಮಾಡಿಸ್ಕೊಂಡು ಅನಾವಶ್ಯಕವಾಗಿ ಕಷ್ಟಗಳಿಗೆ ಸಿಲ್ಕೊಂಡಿದ್ದಾನೆ. ಯಾವುದ್ಯಾವುದೋ ರೀತಿಯ ಸಂಕೋಲೆಗಳು ತನಗೆ ತಾನೇ ಬಂಧಿಸಿಕೊಂಡು ಸಂಕಟ ಪಡ್ತಾ ಇರುವವನು ಮನುಷ್ಯನೇ. ಹಾಗಾಗಿ ಆ ಸಂಕಟಗಳಿಗೆ ಕಾರಣ ಪರಿಹಾರಗಳು 2500 ವರ್ಷಗಳ ಹಿಂದೆಯೇ ತಥಾಗತರು ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ದೂರೀಕರಿಸ್ತಾ ಇದ್ದೀವಿ ಅಥವಾ ಅದನ್ನು ಅಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲದೆ ಇರೋದ್ರಿಂದ ಅದೇ ಕೆಸರಿನಲ್ಲಿ ಬಿದ್ದು ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಇಂಥ ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಇಂಥ ತಥಾಗತರ ಕೆಲವೊಂದು ವಿಚಾರಗಳನ್ನ ಜನರು ತಮ್ಮ ಕಿವಿಯಲ್ಲಿ ಹಾಕ್ಕೊಂಡಿದ್ರೆ ಖಂಡಿತವಾಗಿ ಆ ಸಂಕೋಲೆಯಿಂದ ಬಿಡುಗಡೆವಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನು ಮೊದಲೇ ಭಂತೇಜಿಯವರು ಹೇಳ್ದಂಗೆ ಯಾವುದೇ ಜಾತಿ, ಮತ, ಧರ್ಮ, ಯಾಕಂದರೆ ತಥಾಗತರು ಒಬ್ಬ ಚಿಕಿತ್ಸಕ, it means ವೈದ್ಯ. ಸಮಾಜದ ರೋಗವನ್ನು, ಮನುಷ್ಯರಿಗೆ ಹತ್ತಿರುವಂಥ ರೋಗವನ್ನು ತಿದ್ದಲಿಕ್ಕೆ ಇರುವಂಥ ಏಕೈಕ ವೈದ್ಯ ಅಂದರೆ ತಥಾಗತರು. ಅವ್ರಲಿಂದ ಟ್ರೀಟ್ಮೆಂಟ್, ಈಗ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋದಾಗ ಯಾವ ಜಾತಿ, ಯಾವ ಧರ್ಮ, ಗಂಡು ಹೆಣ್ಣು ಅಂತ ನಾವು ಪ್ರಶ್ನೆ ಮಾಡೋದೇ ಇಲ್ಲ. ಹಾಗಾಗಿ ನಾವು ಚಿಕಿತ್ಸೆ ಪಡ್ಕೊಳ್ಬೇಕಾಗಿದೆ. ಬುದ್ಧನಿಗೆ ಅವ್ರು ಬೇಡುವಂಥದ್ದಲ್ಲ, ಬುದ್ಧನು ಕೊಟ್ಟಿರುವಂಥ ವಿಚಾರವನ್ನು ನಮ್ಮಷ್ಟಕ್ಕೆ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಸುಖ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಈ ಸಂಕೋಲೆಗಳಿಂದ ಬಿಡುಗಡೆ ಹೊಂದಿ ಒಂದು ಸುಭಿಕ್ಷ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದೇ ಉದ್ದೇಶದಿಂದ ನಮ್ಮ ಬೀದರ್ ನಗರದ ಅಥವಾ ಬೀದರ್ ನಗರದ ಸುತ್ತಮುತ್ತಲಿರುವಂಥ ಎಲ್ಲ ಜನರಿಗೆ ಈ ವಿಚಾರಗಳನ್ನು ಒಂದಿಷ್ಟು ಮನನ ಮಾಡಿಕೊಡ್ಲಿಕ್ಕೆ, ಕಿವಿಯಲ್ಲಿ ಹಾಕ್ಕೊಳ್ಳಿಕ್ಕೆ ಅಂತ ಸುಂದರವಾದಂಥ ಅವಕಾಶ ಕಲ್ಪಿಸಬೇಕು ಅಂತ ಭಾರತೀಯ ಬೌದ್ಧ ಮಹಾಸಭೆ ತಾಲೂಕು ಹಾಗೂ ಜಿಲ್ಲೆ ಶಾಖೆ ವಿಚಾರ ಮಾಡಿ ಈ ಒಂದು ವಾರಗಳಂದರೆ ಸಂಡೆಯಿಂದ ಸಂಡೇವರೆಗೆ 8 ದಿನಗಳ ಮಟ್ಟಿಗೆ ಈ ಬುದ್ಧ ಉಪದೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದೊಂದು ದಿವಸ ಒಬ್ಬೊಬ್ಬ ಭಂತೇಜಿಗಳು ನಿಪುಣರು, it means ಒಂದೊಂದು ವಿಷಯದಲ್ಲಿ ಪರಿಣಿತ ಪಡೆದಿರುವಂಥ ವಿಚಾರಗಳನ್ನು ಹೇಳುವಂಥ ಭಂತೇಜಿಗಳೇ ಇದ್ದಾರೆ. ಯಾಕಂದರೆ ನಮ್ಮ ಭಾಗದಲ್ಲಿ ಅಷ್ಟಷ್ಟು ದೂರಿನಿಂದ ಒಳ್ಳೆ ವಿದ್ವಾನ್ ಭಂತೇಜಿಗಳು ಬಂದು ಅಂಥ ಜ್ಞಾನ ಕೊಡುವಂಥದ್ದು ಭಾಳ ಅಪರೂಪ. ಆ ಭಾಗ್ಯವನ್ನು ನಾವು ಅವರ ಬೀದರ್ನಲ್ಲಿನೇ ಸಿದ್ಧಾರ್ಥ ಕಾಲೇಜಿನಲ್ಲಿ 9/2/2025ರಿಂದ 16/2/2025 ಐದರವರೆಗೆ, ಅಂದರೆ 8 ದಿವಸಗಳ ಕಾಲ ನಿರಂತರವಾಗಿ ಧಮ್ಮ ಬೋಧನಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ಇಡೀ ಜಿಲ್ಲೆಯ ಎಲ್ಲ ಜನರು ಮಾಧ್ಯಮದ ಮೂಲಕ ತಾವು ಪ್ರಚಾರ ಪಡಿಸಬೇಕು. ಮಾಧ್ಯಮ ಅಂದರೆ ಜಿಲ್ಲೆಯ ಎಲ್ಲ ಜನಗಳು ಯಾವ ಧರ್ಮ, ಯಾವ ಜಾತಿ, ಗಂಡು ಹೆಣ್ಣು ಅನ್ನೋದನ್ನೇ ಎಲ್ಲರೂ ಬಂದು ಈ ಚಿಕಿತ್ಸೆಯನ್ನು ಪಡಿಬೇಕು ಅಂತ ನಮ್ಮ ಉದ್ದೇಶ. ಸಮಾಜಕ್ಕೆ ಒಂದು ಸುಭಿಕ್ಷ ಸಮಾಜ ಮಾಡಲಿಕ್ಕೆ ಈ ಚಿಕಿತ್ಸೆ ಪಡಿಬೇಕು ಅನ್ನುವಂಥದ್ದೇ ನಾವು ಭಾರತೀಯ ಬೌದ್ಧ ಮಹಾಸಭೆಯ ಒಂದು ಇದರಿಂದ ಪದಾಧಿಕಾರಿಗಳಿಂದ ನಿಮ್ಗೆ ವಿನಂತಿ ಮಾಡ್ಕೋತೀವಿ. ಈ ಅವಕಾಶ ಕಲ್ಪಿಸಿಕೊಟ್ಟಿಗೆ ತಮ್ಮೆಲ್ಲರಿಗೆ ನಮಸ್ಕಾರಗಳು.
ಜನರಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಬಹುಮುಖ್ಯವಾದದ್ದು. ಈ ರೋಗದ ಲಕ್ಷಣಗಳು ಕಂಡುಬಂದಲ್ಲಿ ಸಮೀಪದ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಪರೀಕ್ಷೆಗೊಳಿಸಬೇಕೆಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಧ್ಯಾನೇಶ್ವರ್ ನಿರ್ಗುಡೆ ತಿಳಿಸಿದರು. ನಗರದಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ 2025ರ ನಿಮಿತ್ತ ಜಿಲ್ಲಾ NCD ಕೋಶ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್ ವತಿಯಿಂದ ಜನರಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಬೃಹತ್ ಅಭಿಯಾನಕ್ಕೆ ಹಸಿರು ಧ್ವಜ ತೋರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಈ ವರ್ಷದ ಧ್ಯೇಯವಾಕ್ಯ ವಿಶಿಷ್ಟತೆಯಿಂದ ಏಕತೆ ಎಂದು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಜಿಲ್ಲೆಯಾದ್ಯಂತ ಅರ್ಥಪೂರ್ಣ ಆಚರಿಸಲಾಗುತ್ತಿದ್ದು, ಫೆಬ್ರವರಿ 4ರಂದು ಜಿಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಕ್ಯಾನ್ಸರ್ ಪೂರ್ವಭಾವಿ ತಪಾಸಣಾ ಶಿಬಿರಗಳನ್ನು, ಅರಿವು ಮೂಡಿಸುವ ಮಾಹಿತಿ, ಶಿಕ್ಷಣ ಕುರಿತ ಚಟುವಟಿಕೆಗಳು ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಈ ದಿನ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನು ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸಲು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೂಚಿಸಿದರು. ಅವರು ಇಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ಕಲ್ಯಾಣ ಮತ್ತು ರಕ್ಷಣಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಜ್ಯ ಮತ್ತು ಕೇಂದ್ರ ಪುರಸ್ಕೃತ ಯೋಜನೆಗಳು ಮಕ್ಕಳ ರಕ್ಷಣಾ ಸೇವೆಗಳನ್ನು ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು.
ಕೌಟುಂಬಿಕ ದೌರ್ಜನ್ಯ, ಅತ್ಯಾಚಾರ, ಬೇಟಿ ಬಚಾವೋ ಬೇಟಿ ಪಡಾವೋ, ಪೋಕ್ಸೋ, ಬಾಲ್ಯ ವಿವಾಹ, ನಾಪತ್ತೆ ಇತರ ಪ್ರಕರಣಗಳ ಬಗ್ಗೆ ಹೆಚ್ಚಿನ ಗಮನಹರಿಸಿ ಕಾರ್ಯನಿರ್ವಹಿಸಬೇಕೆಂದರು. ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಕಡ್ಡಾಯವಾಗಿ ಮನೆ ಮನೆ ತೆರಳಿ ಮೊದಲು ಪ್ರಸವ ಗರ್ಭಿಣಿ ಬಾಣಂತಿ ಫಲಾನುಭವಿಗಳ ನೋಂದಣಿ ಮಾಡಿಕೊಂಡು ಅವರಿಗೆ ತಾಯಿ ಕಾರ್ಡ್ ವಿತರಿಸಿ ಅವರಿಗೆ ಸಿಗಬೇಕಾದ ಸೌಲಭ್ಯಗಳು ಸಿಗುವಂತೆ ನೋಡಿಕೊಳ್ಳಬೇಕು. ಸ್ವಚ್ಛತಾ ಗೃಹ ಯೋಜನೆಯಡಿ ಕಷ್ಟಕರ ಪರಿಸ್ಥಿತಿಯಲ್ಲಿರುವ ಮಹಿಳೆಯರಿಗೆ ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಮಹಿಳೆಯರಿಗೆ ಆಶ್ರಯ, ಆಹಾರ, ಬಟ್ಟೆ, ತರಬೇತಿ ಸೇರಿದಂತೆ ಶಿಕ್ಷಣ ನೀಡುವುದರ ಮೂಲಕ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಶಕ್ತರಾಗುವಂತೆ ನೋಡಿಕೊಳ್ಳಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ತೂಕ, ಎತ್ತರ ಹಾಗೂ ಎಡಗೈ ತೋಳು ಅಳತೆಯ ಮಾಪನ ಮಾಡಿ ಅಪೌಷ್ಟಿಕ ಮಕ್ಕಳ ಪಟ್ಟಿಯನ್ನು ಸಿದ್ಧಪಡಿಸಿ ಈ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ ವಹಿಸಬೇಕು. ಪೋಷಣ ಅಭಿಯಾನ ಯೋಜನೆಯ 0ರಿಂದ 6 ವರ್ಷವರೆಗಿನ ಮಕ್ಕಳು, ಕಿಶೋರಿಯರು, ಗರ್ಭಿಣಿ ಮತ್ತು ಬಾಣಂತಿಯರ ಪೌಷ್ಟಿಕತಾ ಮಟ್ಟವನ್ನು ಸುಧಾರಿಸಬೇಕೆಂದರು. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಮಟ್ಟ ರಕ್ಷಣಾ ಘಟಕ ವತಿಯಿಂದ ನಡೆಯುವ ವಿವಿಧ ಯೋಜನೆಗಳಾದ ಮಿಷನ್ ಶಕ್ತಿ ಯೋಜನೆ, ಒನ್ ಸ್ಟಾಪ್ ನಂಬರ್ ಯೋಜನೆ, ಶಕ್ತಿ ಸದನ ಮಹಿಳೆಯರ ಮತ್ತು ಮಕ್ಕಳ ಅನೈತಿಕ ಸಾಗಾಟ, ಬಾಲ್ಯ ವಿವಾಹ ಇನ್ನಿತರ ಯೋಜನೆಗಳ ಕುರಿತು ಸಭೆಗೆ ಸಂಬಂಧಪಟ್ಟ ಅಧಿಕಾರಿ ಮಾಹಿತಿ ನೀಡಿದರು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿಗಳಾದ ಕಿಶೋರ್ ದುಬೆ, ಯೋಜನೆ ನಿರ್ದೇಶಕರಾದ ಜಗನ್ನಾಥ ಮೂರ್ತಿ, ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ರಜಿಯಾ ಬಳಬಟ್ಟಿ, ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ MS Sridhar, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಾದ ಗುರುರಾಜ್, ತಾಲೂಕು ಮಟ್ಟದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಸಂಘ ಸಂಸ್ಥೆ ಪದಾಧಿಕಾರಿಗಳು, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಇತರ ಹಲವು ಇಲಾಖೆ ಸಿಬ್ಬಂದಿ ಉಪಸ್ಥಿತರಿದ್ದರು. ಜನಿಸುವ ಮಗು ಹೆಚ್ಚಿನ ಭಾರವಿದ್ದರೂ ಗರ್ಭಿಣಿ ಮಾತೆ ಹೆರಿಗೆ ಸಮಯದಲ್ಲಿ ಯಾವುದೇ ಸಮಸ್ಯೆ ಉದ್ಭವಿಸುವುದಿಲ್ಲ ಎಂದು ಡಾಕ್ಟರ್ ಜ್ಯೋತಿ ನಿಂಬೂರು ತಿಳಿಸಿದರು. ಗುರುವಾರ ಮಾಧ್ಯಮದವರೊಂದಿಗೆ ಮಾತನಾಡಿ, ಗರ್ಭಿಣಿ ತಾಯಿ ಹೆಚ್ಚಿನ ಗುಳಿಗೆ ಸೇವನೆಯಿಂದ ಜನಿಸುವ ಮಗು ಹೆಚ್ಚು ಭಾರ ಇರುತ್ತದೆ ಎನ್ನುವುದು ಸುಳ್ಳು. ಮಗು 4ರಿಂದ 5 ಕೆಜಿವರೆಗೂ ಇದ್ದರೂ ಸಹ ಸಾಮಾನ್ಯ ಹೆರಿಗೆಯಾಗುತ್ತದೆ ಎಂದರು. ಮಗುವಿನ ಜನ್ಮ ನೀಡುವ ತಾಯಿ ಆರೋಗ್ಯವಂತಳಾಗಿರಬೇಕು ಎಂದು ಅವರು ವೈದ್ಯರು ನೀಡುವ ಸಲಹೆಯಂತೆ ಗರ್ಭಿಣಿ ತಾಯಿ ನಡೆದುಕೊಳ್ಳಬೇಕು ಎಂದರು. ಪ್ರಸ್ತುತ ಸಮಯದಲ್ಲಿ ಗರ್ಭಿಣಿ ತಾಯಿಗೆ ಹೆರಿಗೆ ನೋವು ಇರುತ್ತಿದ್ದರೂ ಸಹ ನೋವು ಬರುವಂತೆ ಇಂಜೆಕ್ಷನ್ ಕೊಟ್ಟು ಹೆರಿಗೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇಲ್ಲಿಯವರೆಗೆ ತಮ್ಮ ಆಸ್ಪತ್ರೆಯಲ್ಲಿ ಹೆಚ್ಚು ಭಾರ ಹೊಂದಿರುವ 4 ಮಾತೆಯರ ಹೆರಿಗೆ ಮಾಡಲಾಗಿದೆ ಎಂದು ಹೇಳಿದರು.
ನಮಸ್ಕಾರ, ನಾನು ಡಾಕ್ಟರ್ ಜ್ಯೋತಿ ನಿಂಬೂರ್. ನಿನ್ನೆ ನಮ್ಮ ಆಸ್ಪತ್ರೆಯಲ್ಲಿ ಒಂದು ನಾರ್ಮಲ್ ಡೆಲಿವರಿ ಆಗಿದೆ. ಬೇಬಿ ತೂಕ 4ರಿಂದ 4.5 kg ಇದೆ. ಸಾಮಾನ್ಯವಾಗಿ ನಾವು 4, 4.5 kg ಇದ್ದರೆ ಸಿಸೇರಿಯನ್ ಅಡ್ವೈಸ್ ಮಾಡ್ತೀವಿ. ಬಟ್ ಒಂದು ಪ್ರಯತ್ನ ಮಾಡೋಣ ಅಂತ ನೋಡಿದ್ವಿ. ಡೆಲಿವರಿ ಆಯಿತು, ಏನೂ ಕಾಂಪ್ಲಿಕೇಶನ್ಸ್ ಆಗಿಲ್ಲ. ಮಗು ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರೆ. ಅದೊಂದು ಜನರಿಗೆ ಮೂಢನಂಬಿಕೆ ಇದೆ, ವೇಟ್ ಟ್ಯಾಬ್ಲೆಟ್ಸ್ ತಿಂದರೆ ವೇಟ್ ಹೆಚ್ಚಾಗುತ್ತೆ, ನಾರ್ಮಲ್ ಆಗಲ್ಲ ಅಂತ. ಈ ತಾಯಿಗಂತೂ ಶುಗರ್ ಇಲ್ಲ, BP ಇಲ್ಲ, ಏನೂ ಇಲ್ಲ. ಬೇಬಿ ವೇಟೇ 4 kg ಇದೆ, ನಾರ್ಮಲ್ ಆಗೇ ಇದೆ ಬೇಬಿ. ಬಟ್ ಚೆನ್ನಾಗಾಯಿತು, ಡೆಲಿವರಿ ಈಸಿಯಾಗಾಯಿತು, ಚೆನ್ನಾಗಾಯಿತು. ಹಾಗಾಗಿ ಜನರಿಗೆ ಏನು ಹೇಳಬೇಕಂದ್ರೆ, ಬೇಬಿ ವೇಟ್ ಜಾಸ್ತಿ ಇದ್ದರೆ ನಾರ್ಮಲ್ ಆಗಲ್ಲ ಅನ್ನೋದು ಮೂಢನಂಬಿಕೆ ಇದೆ. ಸೊ ಆರೋಗ್ಯವಾಗಿದ್ದರೆ, ತಾಯಿ ಆರೋಗ್ಯವಾಗಿದ್ದರೆ ಏನೂ ಮಾಡಬಹುದು ನಾವು ಅಂತ ಹೇಳಬೇಕಂತ ಇಷ್ಟಪಡ್ತೀನಿ.
ಹೆಣ್ಮಗು ಇದೆ.
ನನ್ನ ಹೆಸರು ಜ್ಯೋತಿ ಅಂತ, ಹುಮ್ನಾಬಾದ್ಲಿಂದ ಬಂದಿದ್ದೇವೆ ನಾವು. ಜ್ಯೋತಿ ಮೇಡಮ್ ಭಾಳ ಚಂದ ಕೋಪ್ರೇಟ್ ಮಾಡಿದ್ರು. ನನ್ನ ಮಗು 4 kg 2 point, normal ಡೆಲಿವರಿನೇ ಮಾಡ್ತಾರೆ. ಸ್ಟಾಫ್ದು ಅವರು ಭಾಳ ಚಂದ ಕೋಪ್ರೇಟ್ ಮಾಡ್ತಾರೆ.
ಎಷ್ಟು ದಿವಸ ಆಯ್ತು ರೀ ಬಂದು?
ನಿನ್ನೆ ಬಂದೇವ್ರಿ ನಾವು. ನಿನ್ನೆ ಅಡ್ಮಿಟ್ ಮಾಡ್ಕೊಂಡು ಫುಲ್ ನಾರ್ಮಲ್ ಡೆಲಿವರಿ ಮಾಡ್ತಾರೆ.
ಯಾವ ಯಾವ ಕೂಸು ಅದ ರೀ?
ಹುಡುಗಿ ಆಡ್ತಾರೆ.
ಈಗ ನೀವೆಲ್ಲ ಹೆಂಗಿದ್ರಿ ತಾಯಿ ಮಗು?
ತಾಯಿ ಮಗುನೂ ಸರಿಯಾಗದ, ತಾಯಿ ನಾನು ಸರಿಯಾಗಿದ್ದೇನೆ. ಎಲ್ಲ ಸರಿಯಾಗಿ ಮಾಡ್ತಾರೆ.
ಹಾಸ್ಪಿಟಲ್ದವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಭಾಳ ಚಂದ ಕೋಪ್ರೇಟ್ ಮಾಡ್ತಾರೆ. ಜ್ಯೋತಿ ಮೇಡಮ್ ಭಾಳ ಚಂದ ಇದು ಮಾಡ್ತಾರೆ.
ಓಕೆ.